ಏನಾದ್ರೂ ಇದ್ರೆ, ಸ್ಪೆಸಿಫಿಕ್ ಏನಾದ್ರೂ ಇದ್ರೆ ತಾವು ಕೇಳಬಹುದು.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ಎಲ್ಲಾ ಕಂತುಗಳನ್ನು ಕೂಡ ನಾವು ತಲುಪಿಸಿದ್ದೇವೆ ಅಂತಕ್ಕಂಥ ಮಾಹಿತಿಯನ್ನ ಮಾನ್ಯ ಸಚಿವರು ಕೊಟ್ಟಿದ್ದಾರೆ. ನಾನು ಮಾನ್ಯ ಸಚಿವರು ಕೇಳಕ್ ಬಯಸ್ತೇನೆ, ಇಪ್ಪತ್ತೈದನೇ ವರ್ಷದ ಅಂದ್ರೆ ಇದೇ ವರ್ಷದಲ್ಲಿ ಇರ್ತಕ್ಕಂಥ ಫೆಬ್ರವರಿ ಮತ್ತು ಮಾರ್ಚ್ ಆ ಎರಡು ತಿಂಗಳ ಹಣ ಇನ್ನೂವರೆಗೆ ಯಾರಿಗೂ ಜಮೆ ಆಗಿಲ್ಲ. ಅದಕ್ಕೆ ಕಾರಣ ಏನು ಅನ್ನೋದು ಒಂದು ಸ್ವಲ್ಪ ಸ್ಪಷ್ಟೀಕರಣ ಕೊಟ್ಟರೆ ಸರಿಯಾಗುತ್ತೆ.
ಓಕೆ.
ಮಾನ್ಯ ಸಭಾಧ್ಯಕ್ಷರೇ, Gruhalakshmi ಯೋಜನೆ ಇದು ಇಡೀ ವಿಶ್ವದಲ್ಲಿಯೇ ಮಹಿಳೆಯರ ಆರ್ಥಿಕ ಸಬಲೀಕರಣ ಮಾಡಲಿಕ್ಕೆ ಒಂದು ದೊಡ್ಡ ಗುರುತರವಾದ ಹೆಜ್ಜೆ ಅಂತ ನಾನು ಸದನಕ್ಕೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ನಮ್ಮ ರಾಜ್ಯದ Gruhalakshmi ಯೋಜನೆಯನ್ನ ಬೇರೆ ರಾಜ್ಯಗಳಲ್ಲಿ ಕರ್ನಾಟಕ ಮಾಡೆಲ್ ಆಗಿ ತೆಗೆದುಕೊಂಡು ಎಲ್ಲರೂ ಮಾಡ್ತಾ ಇರೋದನ್ನ ಸದನ ಗಮನಕ್ಕೂ ತರಬಯಸ್ತೀರಿ. ಅದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಅದರಲ್ಲೂ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಬಹಳಷ್ಟು ದೊಡ್ಡ ಒಂದು ಮಹದ ಆಕಾಂಕ್ಷೆಯನ್ನ ಇಟ್ಕೊಂಡು ಈ ಯೋಜನೆಯನ್ನ ನಾವು ಜಾರಿಗೆ ತಂದ್ವಿ. ಇಲ್ಲಿಯವರೆಗೆ ಸಭಾಧ್ಯಕ್ಷರೇ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ, ಸುಮಾರು ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು Gruhalakshmiಯ ಫಲಾನುಭವಿಗಳಿಗೆ ಯಾವತ್ತಿನಿಂದ ಈ ಯೋಜನೆ ಶುರು ಆಯಿತು ಇಲ್ಲಿಯವರೆಗೆ ಸುಮಾರು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ Gruhalakshmi ಯೋಜನೆಗೆ ನಾವು ದುಡ್ಡನ್ನ ಕೊಟ್ಟಿದ್ದೇವೆ. ಅದ್ ಇಲ್ಲಿಯವರೆಗೆ ಇಪ್ಪತ್ತ್ ಮೂರು ಕಂತನ್ನ ನಾನು ಮಾನ್ಯ ಸದಸ್ಯರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಇಪ್ಪತ್ತ್ ಮೂರು ಕಂತನ್ನ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ, ಮನೆಯ ಯಜಮಾನಿಗಳಿಗೆ, ಅಂದ್ರೆ ಒಬ್ಬೊಬ್ಬರಿಗೆ ನಲವತ್ತಾರು ಸಾವಿರ ರೂಪಾಯಿಗಳು, ಇಂಡಿವಿಜುವಲ್ ಒಬ್ಬೊಬ್ಬರಿಗೆ ಫಲಾನುಭವಿಗಳಿಗೆ ನಲವತ್ತಾರು ಸಾವಿರ ರೂಪಾಯಿಗಳನ್ನ ಇಲ್ಲಿಯವರೆಗೆ ಮುಟ್ಟಿಸುವಂತ ಕೆಲಸವನ್ನ ಮಾಡಿದೆ. ತಮಗೆ ಹೇಳಲಿಕ್ಕೆ ಬಯಸ್ತೇನೆ, ಆಗಸ್ಟ್ ವರೆಗೂ ನಾವು ಕ್ಲಿಯರ್ ಮಾಡಿದ್ದೇವೆ. ತಮ್ಮ ಗಮನಕ್ಕೂ ತರಲಿಕ್ಕೆ ಬಯಸ್ತೇನೆ, ಇದರಲ್ಲಿ ತಾವು ಕೇಳಿದಿರ ಪ್ರಶ್ನೆಯಲ್ಲಿ, ತಾವು ಮಾಹಿತಿಗೆ ಕೇಳಿದಾಗ ಏನಾದ್ರೂ ತಾಂತ್ರಿಕ ದೋಷ ಇತ್ತು ಅಂತ. ಹೌದು, ಒಂದು ಮೂರು ತಿಂಗಳು ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು. ಯಾಕಂದ್ರೆ ನೇರವಾಗಿ ನಮ್ಮ ಇಲಾಖೆಯಿಂದ ನೇರವಾಗಿ ಫಲಾನುಭವಿಗಳಿಗೆ ನಾವು ಮುಂಚೆ ಯೋಜನೆ ಹಣವನ್ನ ಡೈರೆಕ್ಟ್ ಆಗಿ ಅವ್ರ ಅಕೌಂಟ್ಗೆ ಕಳಿಸ್ತಾ ಇದ್ವಿ. ಅದಾದ ನಂತರ ನಾವು ತಾಲೂಕ್ ಪಂಚಾಯಿತಿ ಮುಖಾಂತರ ಕೊಡೋದ್ರಿಂದ ಒಂದ್ ಎರಡು ಮೂರು ತಿಂಗಳು ಡಿಲೇ ಆಯ್ತು. ಬಟ್ ನಮ್ಮ ಉದ್ದೇಶ ಮಾನ್ಯ ಸಭಾಧ್ಯಕ್ಷರೇ, ಏನು ಮಹಿಳೆಯನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡ್ಬೇಕಂತ ಇದ್ವಿ, ಆ ಉದ್ದೇಶದಿಂದ ಹಿಂಸರಿಯುವಂತ ಪ್ರಶ್ನೆನೇ ಇಲ್ಲ. ಇದರಲ್ಲಿ ಯಾವುದೇ ರೀತಿಯಾದಂತ ಗೊಂದಲಗಳಿಲ್ಲ. ಬಹಳ ಸ್ಪಷ್ಟತೆಯಿಂದ, ಬಹಳಷ್ಟು ಬದ್ಧತೆಯಿಂದ ನಾವು ಈ ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ. ಅದೇ ಪ್ರಕಾರ ಮುಂದೆ ಕೂಡ ನಾವು ನಡ್ಕೊಂಡು ಹೋಗ್ತೀವಿ. ಇದರಲ್ಲಿ ನಾವು ಯಾವುದೇ ರಾಜಕಾರಣ ಮಾಡ್ತಾ ಇಲ್ಲ, ಯಾವುದೇ ಸ್ವಾರ್ಥ ಇಲ್ಲ.
ಓಕೆ.
ಬಹಳಷ್ಟು ನೀಟಾಗಿ, ಕರೆಕ್ಟ್ ಆಗಿ, ಯಾವುದೇ ಒಂದು ರೂಪಾಯಿ ಹೆಚ್ಚು ಕಡಿಮೆ ಈಚೆ ಆಚೆ ಆಗದೆ, ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಡೈರೆಕ್ಟ್ ಆಗಿ ಮನೆಯ ಯಜಮಾನಿಗೆ ದುಡ್ಡನ್ನ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ.
ಒನ್ ಮಿನಿಟ್ ಒನ್ ಮಿನಿಟ್ ಅಲ್ಲ ಹೇಳಿ, ನಾ ಕೇಳಿದ್ದು ಬಿಟ್ಟು ಎಲ್ಲ ಹೇಳಿದ್ರು ಅವ್ರು.
ಹೇಳಿದ್ರ ಉತ್ತರ.
ನಾನು ಕೇಳಿದ್ದು ಫೆಬ್ರವರಿ ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ದುಡ್ಡು ಇನ್ನೂವರೆಗೆ ಬಂದಿಲ್ಲ ಅಂತೇಳಿ. ಅದನ್ನ ಬಿಟ್ಟು ವಿಶ್ವದ ಹಿಡಿದು ಎಲ್ಲ ಹೇಳಿದ್ರು. ಅದ್ರ ಬಗ್ಗೆ ನಂದೇನು ಪ್ರಾಬ್ಲಮ್.
ಫೆಬ್ರವರಿ ಮತ್ತು ಮಾರ್ಚ್
ಫೆಬ್ರವರಿ ಮತ್ತು ಮಾರ್ಚ್ ಹಣ ಯಾಕೆ ಬಂದಿಲ್ಲ, ಇನ್ನೂವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ, ಅದನ್ನ ಸ್ಪಷ್ಟೀಕರಣ ಕೊಡ್ರಿ.
ಮಾನ್ಯ ಸಭಾಧ್ಯಕ್ಷರೇ, ನಾನು ಈಗಲೇ ಸದಸ್ಯರ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ, ಸದನದ ಗಮನಕ್ಕೂ ತೆಗೆದುಕೊಂಡು ಬಂದಿದ್ದೀನಿ.
ಅಲ್ಲ, ಮತ್ತೆ ನಾನು ಬೆಳಿಗ್ಗೆ ಆಫೀಸ್ ಕರೆದು ಹೇಳಿ
ಇಲ್ಲಿಯವರೆಗೆ ಇಪ್ಪತ್ತ್ ಮೂರು ಕಂತನ್ನ ಕ್ಲಿಯರ್ ಮಾಡಿದೀವಿ. ಆಗಸ್ಟ್ ವರೆಗೂ ಕೂಡ ನಾವು ಹಣವನ್ನ ಹಾಕಿದೀವಿ ಅಂತ ನಾನು ಕ್ಲಿಯರ್ ಮಾಡಿದ್ದೀನಿ.
ಅವರೇ ಕೇಳಿದ್ರೆ ಲಾಸ್ಟ್ ಇಯರ್ದು ಮಾರ್ಚ್ ಮತ್ತು ಏಪ್ರಿಲ್ದು, ಮಾರ್ಚ್ ಮತ್ತು ಫೆಬ್ರವರಿ
ಅಲ್ಲ ಅಲ್ಲಲ್ಲ ಮೇಡಮ್ ಅವ್ರ, ಫೆಬ್ರವರಿ ಮತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಎರಡು ತಿಂಗಳದ ಹಣವನ್ನ ನೀವು ಇನ್ನೂ ಹಾಕಿಲ್ಲ.
ಲಾಸ್ಟ್ ಇಯರ್
ನಿಮ್ಮ ಆಫೀಸರ್ ಇದ್ರೆ ದಯವಿಟ್ಟು ಕೇಳ್ರಿ, ಅವ್ರ ಪಾಪ ನಿಮ್ಗೆ ಇನ್ಫಾರ್ಮೇಶನ್ ಸರಿ ಕೊಟ್ಟಾರ ಇಲ್ಲ ಗೊತ್ತಿಲ್ಲ, ಅವ್ರಿಗೆ ಒಂದ್ಸಲ ಎನ್ಕ್ವೈರಿ ಮಾಡ್ರಿ.
ಯಾವ ಬ್ಯಾಂಕ್ ಆಯ್ತು, ನಾಳೆ ಎನ್ಕ್ವೈರಿ ಮಾಡಿ ರಿಪ್ಲೈ ಕೊಡ್ತಾರೆ.
ಆಗಸ್ಟ್ ವರೆಗೂ ಕ್ಲಿಯರ್ ಮಾಡಿದೀನಿ ಅಂತ ನಾನು, ನೀವು ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಾ ಮಾನ್ಯ ಸದಸ್ಯರೇ, ನಾನು ಹೇಳೋದ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಮೇಡಮ್ ನಾನು ಹೇಳ್ತಾ ಇರೋ
ಆಗಸ್ಟ್ ವರ್ಗುನು ಕ್ಲಿಯರ್ ಮಾಡಿದೀನಿ, ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಹಾಗಾದ್ರೆ ಒನ್ ಮಿನಿಟ್ ಒನ್ ಮಿನಿಟ್ ನೀವು ಹೌಸ್ ನಲ್ಲಿ ಉತ್ತರ ಕೊಡ್ತಾ ಇದ್ರಿ, ಫೆಬ್ರವರಿ ಮಾರ್ಚ್ ಹಾಕಿಲ್ಲ ಅಂತಂದ್ರೆ ಏನಂತ ಅದೊಂದ್ಸಲ ಹೇಳ್ಬಿಡ್ರಿ. ನೀವ್ ಹೇಳಕತ್ರಿ ಇಪ್ಪತ್ಮೂರು ತಿಂಗಳಿಗೆ ಕೊಟ್ಟೇನಿ ಅಂತ, ಇಪ್ಪತ್ಮೂರು ಕಂತು ಕೊಟ್ಟೇನಿ ಅಂತ ಹೇಳತ್ರಿ. ಆಸ್ ಪರ್ my records ನಿಮ್ ಸರ್ಕಾರ ಅಧಿಕಾರಿಗಳು ಕೊಟ್ಟಿದ್ರ ಪ್ರಕಾರ ಫೆಬ್ರವರಿ ಮಾರ್ಚ್ ಇನ್ನೂವರೆಗೆ ದುಡ್ಡು ಹಾಕಿಲ್ಲ. ಬಟ್ ನೀವು ಇವಾಗ ಹೇಳ್ತಾ ಇದ್ರೆ ನಾವು ಹಾಕೇವಿ ಅಂತೇಳಿ ಇಪ್ಪತ್ಮೂರು ಕಂತ ಅಂತೇಳಿ. ಇನ್ನು ನೀವು August, September, October, November November mutton ಮೂರ್ ತಿಂಗಳದ್ದು ಬ್ಯಾಲೆನ್ಸ್ ಐತಿ. ಅದು ಮೂರ್ ತಿಂಗಳು ಯಾಕೆ ಬ್ಯಾಲೆನ್ಸ್ ಇಟ್ಟಿರಿ ಅನ್ನೋದು ಹೇಳ್ರಿ. ನೀವ್ ಹೇಳಿದ್ರೆ Gruhalakshmi ಬಹಳ ಒಳ್ಳೇದೈತಿ, ಅದ್ರ ಬಗ್ಗೆ ನಮ್ ಡಿಫರೆನ್ಸ್ ಆಫ್ ಒಪಿನಿಯನ್ ಇಲ್ಲ.
ಈಗ ಮಹೇಶ್ ನೀವು ಗಮನ ಸೆಳೆದಿದ್ದೀರಿ, ಉತ್ತರ ಕೊಡ್ತಾರೆ ಅವರು.
ಸರ್ ಒಂದ್ ಸೆಕೆಂಡ್ ಸರ್, ಅಲ್ಲ ಒಂದ್ ಸೆಕೆಂಡ್ ಸರ್, ನಾನು ಕೇಳಾಕತ್ತೀನಿ, ಅದ ಕೇಳತ್ತೀನಿ.
ಅದೇ ನೀವು ಯಾವ್ದು ಗಮನ ಸೆಳೆದ ಅದ್ರ ಬಗ್ಗೆ ಕೇಳಿ.
ಹೇಳಿ ಮೇಡಮ್, ಅದನ್ನೇ ಫೆಬ್ರವರಿ ಮಾರ್ಚ್ ಯಾಕೆ ಹಾಕಿಲ್ಲ ದುಡ್ಡು ಹೇಳಿ.
ನೋಡಿ, ನಾನು ಮಾನ್ಯ ಸದಸ್ಯರ ಗಮನಕ್ಕೆ ತೆಗೆದುಕೊಂಡು ಬರ್ಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ. ನಾವು ಪ್ರತಿ ತಿಂಗಳು ಕೂಡ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲ್ ಅನ್ನ ಕಳಿಸಿರ್ತೀವಿ. ಬಹಳಷ್ಟು ಶ್ರದ್ಧೆಯಿಂದ ಈ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ ತೆಗೆದುಕೊಂಡಾಗಿನಿಂದ ಇಲ್ಲಿಯವರೆಗೆ ಯಾವುದೇ ಒಂದು ಗುರುತರವಾದಂತ ಆಪಾದನೆ ಇಲ್ಲದಂತೆ ಬಹಳಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಇಲ್ಲಿಯವರೆಗೆ ಬಂದಿದ್ದೀನಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾವಾಗ ಯಾವಾಗ ಕ್ಲಿಯರ್ ಮಾಡುತ್ತೋ ಆವಾಗ ಅವಾಗ ದುಡ್ಡನ್ನ ನಾವು ಒಂದು ಗಂಟೆ ಒಂದು ಗಳಿಗೆಯನ್ನು ನಾವು ವೇಸ್ಟ್ ಮಾಡದೆ ನಾವು ದುಡ್ಡನ್ನ ಹಾಕ್ತೀವಿ. ಇಷ್ಟು ನಾನು ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬಹಳ ಗಂಭೀರ ವಿಚಾರ,
ನೀವು ಪದೇ ಪದೇ ಒಂದ್ ನಿಮಿಷ
ಅಲ್ಲಲ್ಲ ಮೇಡಮ್, ಮೇಡಮ್
ಗಂಭೀರವಾದ ವಿಚಾರ
ಕೇಳಿಯಪ್ಪ, ಕೇಳಿ
ಎಲ್ಲ
ಮಹೇಶ್ ವಿಚಾರ
ಕೇಳಿ ಒಂಚೂರು ಕೇಳಿ.
ಅದ ಅವ್ರು ಗಮನ ಸೆಳೀತಾರೆ. Why want to disturb?
ನೀವು Specific ಆಗಿ ಫೆಬ್ರವರಿ ಮಾರ್ಚ್ ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದ್ದೀರಿ.
ಅವ್ರು ಗಮನ ಸೆಳೀತಾರೆ ಅಲ್ಲಿ.
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿದೆ ಹಾಗಾದ್ರೆ?
ಅದನ್ನೇ ನಾನು ಹೇಳ್ತೇನೆ, ಯಾವಾಗ ಯಾವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಮಗೆ ಕೊಡ್ತಾರೆ, ಒಂದ್ ನಿಮಿಷ ಒಂದ್ ಗಳಿಗೆ ನಾವು ತಡ ಮಾಡದೆ ನಾವು ದುಡ್ಡನ್ನ ಹಾಕಿದೀವಿ ಹಾಕ್ತೀವಿ ಅಂತಾನೆ ತಮಗೆ ಹೇಳ್ತಾ ಇದ್ದೀನಿ. ಇದಕ್ಕಿನ್ನ ಇನ್ನೇನ್ ಹೇಳಿ ನಾನು?
ಮೇಡಮ್ ನಾನು ಹೇಳೋದು ಒಂದ್ಸಲ ಅರ್ಥ ಮಾಡ್ಕೊಳ್ರಿ. ಫೆಬ್ರವರಿ ಮಾರ್ಚ್ ಹಾಕಿದೆ, ಏಪ್ರಿಲ್ ಮೇ ಜೂನ್ ಜುಲೈ ನೀವು ಹಾಕಿದ್ರಿ ದುಡ್ಡು, ಅದ್ರ ಬಗ್ಗೆ ನನ್ ಕ್ವಶನ್ ಇಲ್ಲ. ಯಾಕಂದ್ರೆ ನೀವು ಎರಡು ತಿಂಗಳಿಗೆ ಬ್ಯಾಲೆನ್ಸ್ ಇಟ್ಟಿದ್ರು ಒಂದು, ಈಗ ಹೊಸದಾಗಿ ಈಗೇನು ಮೂರ್ ತಿಂಗಳಿಗೆ ಬ್ಯಾಲೆನ್ಸ್ ಐತಲ್ಲ ಈಗ ನಮ್ದು ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಮೂರ್ ತಿಂಗಳು ಹಾಕಿಲ್ಲ, ಯಾಕೆ ಡಿಲೇ? ಏನ್ ಸರ್ಕಾರ ಹತ್ರ ದುಡ್ಡಿಲ್ವಾ, ಏನ್ ಸಮಸ್ಯೆ ಇದೆ, ಅದನ್ನೊಂದ್ ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡಿ.
ನಾನು ಇಲ್ಲಿಯವರೆಗೆ ಬೇರೆ ರಾಜ್ಯದ ಬಗ್ಗೆ ಮಾತನಾಡಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ.
ಎನ್ಕ್ವೈರಿ ಮಾಡಿ ಹೇಳಿ.
ನಾನು ಅನಗತ್ಯ ಬೇರೆದ್ನ ಮೈ ಮೇಲೆ ಎಳ್ಕೊಳ್ಬಾರ್ದು. ಪದೇ ಪದೇ ಸದಸ್ಯರು ನನ್ನನ್ನ ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಮ್ಮ ಗಮನಕ್ಕೆ ನಾನು ತರ್ಲಿಕ್ಕೆ ಬಯಸ್ತೇನೆ. ತಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ? ಅದ್ರ ಬಗ್ಗೆ ಏನಾದ್ರೂ ತಾವು ಅದ್ರ ಬಗ್ಗೆ ಏನಾದ್ರೂ ಗಮನ ಹರಿಸಿದ್ದೀರಾ?
ಮೇಡಮ್, ನಾನ್ ಕೇಳ್ತಾ ಇರೋದು ಒಂದ್ ಮಿನಿಟ್, ನಾ ಕರ್ನಾ ಒಂದ್ ಒಬ್ಬ ನಾ ಕರ್ನಾಟಕದ ವಿಧಾನಸಭೆ
ಆಯ್ತು,
ಅವ್ರು ಅವ್ರು ಹೇಳಿದ್ರೆ ನೀವು ಸುಮ್ಮನೆ ಇರ್ತೀರಾ?
ಸದಸ್ಯನಾಗಿ ನಿಮಗೆ ಕೇಳತ್ತಿದ್ದೆ. ನನಗೆ ಲಾಡ್ಲಿ ಬೆಹನ ಬಗ್ಗೆ ನನಗೆ ಬೇಡ ಏನು.
ಅಲ್ಲಲ್ಲ, ಈಗ ನೋಡಿ, ಇದು ಒಂದು
ಆಯ್ತು, ಅವ್ರು ಹೇಳ್ದಲ್ಲ.
ಅಲ್ಲ, ನಾ ಕೇಳ್ತಾ ಒಂದ್ ಮಿನಿಟ್ ಒಂದ್ ಮಿನಿಟ್ ಮೇಡಮ್, ನಾ ಕೇಳ್ತಾ ಇರೋದು ಕರ್ನಾಟಕ ವಿಧಾನಸಭೆ ಸದಸ್ಯನಾಗಿ ನಾನು ನಿಮಗೆ ಕೇಳತ್ತೀನಿ.
ನಾನ್ ಪದೇ ಪದೇ ಹೇಳ್ತಾ ಇದ್ದೀನಿ, ಲಾಡ್ಲಿ ಬೆಹನ ಯೋಜನೆ ಏನಾಯ್ತು? ನಾವು ಇವತ್ತು ಬೆಳಗಾವಿಯಲ್ಲಿ ಇದೀವಿ, ಪಕ್ಕದ ಮಹಾರಾಷ್ಟ್ರ.
ಮಹಾರಾಷ್ಟ್ರದ ವಿಧಾನಸಭೆ ನಾ ಕೇಳಕತ್ತಿಲ್ಲ. ನೀವು ದಯವಿಟ್ಟು ಉತ್ತರ ಕೊಡಬೇಕಾಗಿದ್ ನೀವು.
ಏನಾಯ್ತು ಲಾಡ್ಲಿ ಬೆಹನ ಯೋಜನೆ?
ನಾನು ಮಹಾರಾಷ್ಟ್ರದ ಕೇಳಕತ್ತಿಲ್ಲ.
ಬರೀ ಇದು ಇಲೆಕ್ಷನ್ ಜುಮ್ಲಾ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ?
ನಾನು ಕರ್ನಾಟಕ ವಿಧಾನಸಭೆ ಶಾಸಕನಾಗಿ ನಿಮಗೆ ಕೇಳತ್ತೀನಿ.
ಇದು ಇಲೆಕ್ಷನ್ ಜುಮ್ಲಾ.
ಲಾಡ್ಲಿ ಬೆಹನ ಇದ್ರೆ ಅಲ್ಲಿ
ಇಷ್ಟು ನನಗೆ
ಈಗ
ನೋಡ್ತೀನಿ ಅದನ್ನ.
ಇಷ್ಟು ನನಗೆ ಹೊರಗೆ ಹಾಕಿ ಕೇಳ್ಬೇಕಂತ ಸಂದರ್ಭದಲ್ಲಿ
ನೋಡಿ, ನೀವು ಅದನ್ನ ಇದನ್ನ ಕಂಪ್ಯಾರಿಸನ್ ಮಾಡ್ಬೇಡ್ರಿ.
ಆಯ್ತು
ನಾನು ನಾನು
ನಿಮ್ಮ ಲಾಡ್ಲಿ ಬೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ?
ಅಲ್ಲಲ್ಲ ಅಲ್ಲ ಸಚಿವ್ರೆ, ನಾನು ಕೇಳಾಕತ್ತಿದ್ದು ನೋಡಿ, ನಾನು ಪೂರ್ವ ಕೇಳಿದ್ರೆ ನೀವು ಉತ್ತರ ಅಂತ ಹೇಳ್ಬೇಡ್ರಿ ಆನ್ಸರ್.
ಕರ್ನಾಟಕವನ್ನ ಕಾಪಿ ಮಾಡ್ಕೊಂಡು ನೀವು ಅಲ್ಲಿ ಅನೌನ್ಸ್ ಮಾಡಿದ್ರಿ, ಇಲೆಕ್ಷನ್ ಗೆದ್ರಿ. ಆ ಯೋಜನೆ ಎಲ್ಲಿಗ್ ಬಂತು? ಎಷ್ಟು ಕಂತನ್ನ ಹಾಕಿದಿರಾ?
ನೇರವಾಗಿ ಫೆಬ್ರವರಿ ಮಾರ್ಚ್
ನೋಡಿ, ನಾನು ನಿಮಗೆ
ಎಷ್ಟ್ ದುಡ್ಡನ್ನ
ಹೇಳ್ತಾರೆ ಅವರು, ಈ ಬಗ್ಗೆ ಹೇಳ್ತಾ ಇಲ್ಲ.
ಸ್ಪಷ್ಟವಾಗಿ ಕೇಳಾಕತ್ತೀನಿ.
ಕೊಟ್ಟಿದ್ದೀರಾ? ನಾಲ್ ಆರ್ ಅಲ್ಲಲ್ಲ ನಾಲ್ಕು ತಿಂಗಳ ಹಣವನ್ನ ಸರ್, ಇಲೆಕ್ಷನ್ ಬರುತ್ತೆ ಅಂತ ಹೇಳಿ ಅಧ್ಯಕ್ಷರೇ, ನಾಲ್ಕು ತಿಂಗಳ ಹಣವನ್ನ ಮುಂಗಡವಾಗಿ ಪಾವತಿ ಮಾಡಿದ್ರಿ ಇವರು ಮಹಾರಾಷ್ಟ್ರದಲ್ಲಿ.
ಮಹೇಶ್ ಮಂತ್ರಿಗಳೇ,
ಇವ್ರದೇ ಸರ್ಕಾರ ಇದೆ. ಈಗ ಎಲ್ಲಿಗ್ ಬಂದಿದೆ? ಎಷ್ಟು ಕುಂಟತ ನಡೀತಾ ಇದೆ? ಎಷ್ಟು ಹಣ ಹಾಕಿದ್ದಾರೆ?
ರಿಪ್ಲೈ ಕೊಡ್ರಿ, ಮಹಾರಾಷ್ಟ್ರ ಹೇಳ್ತೀರಿ.
ಏನಾದ್ರೂ ಅದ್ರ ಬಗ್ಗೆ ಇದೆಯಾ? ಅದ್ರ ಬಗ್ಗೆ ಏನಾದ್ರೂ ಇವ್ರ ಹತ್ರ ಮಾಹಿತಿ ಇದೆಯಾ?
ಅಲ್ಲಲ್ಲ, ಒಂದ್ ನಾನು ಮೇಡಮ್ ಮೇಡಮ್
ಆಯ್ತು,
ಫೆಬ್ರವರಿ
ಈಗ
ದಯವಿಟ್ಟು ನಿಮ್ಮ ಅಧಿಕಾರಿಗಳ ಕಡೆ ಸ್ವಲ್ಪ ಸರಿಯಾಗಿ
ಬೇರೆ
ಆಯ್ತು, ಇದೆಲ್ಲ ಯಾಕೆ ಕೇಳ್ತೀರಲ್ಲ?
ಉತ್ತರ ಕೊಡುವಂತ ನನಗೆ.
ಈ ಯೋಜನೆಯಿಂದ ರಾಜ್ಯದ ಮಹಿಳೆಯರಿಗೆ ಎಷ್ಟೊಂದು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಏನಾದ್ರೂ ನೀವು ನೋಡಿದೀರಾ, ತಿಳ್ಕೊಂಡಿದ್ದೀರಾ?
ನೀವು ಅವ್ರ ಕಡೆ ಸರಿಯಾಗಿ ಉತ್ತರ ತಗೊಂಡು ಆನ್ಸರ್ ಕೊಡಿ ನನಗೆ. ನೋಡ್ರಿ, ಒಂದ್ ಮಿನಿಟ್, ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕಿಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ?
ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು, ಈ
ಸರ್ಕಾರ ಕಡೆ ದುಡ್ಡು ಇಲ್ವಾ ಹಾಗಾದ್ರೆ? ಮೂರ್ ತಿಂಗಳಿಂದ ಯಾಕೆ ದುಡ್ಡು ಹಾಕ್ತಾ ಇಲ್ಲ
ಇದು
ಯೋಜನೆಯನ್ನ ಬೀದಿ
ಹೇಳ್ರಿ ನೀವು ಈಗ ಅದಕ್ಕೆ.
ಕ್ವಶನ್ ಹಾಕ್ಬಾರ್ದು ಸಭಾಧ್ಯಕ್ಷರೇ,
ಹಾದಿಯಲ್ಲಿ ಈ ಯೋಜನೆ ಅಭಿವೃದ್ಧಿ
ಆಯ್ತು,
ಇಂಥ ಇದ್ರೆ ಕ್ವಶನ್
ಆಗ್ತಾ ಇಲ್ಲ ಅಂತ
ಈಗ
ಹಾಕ್ಬಾರ್ದು.
ಹೇಳಿದಂತವ್ರು ಇವರು.
ಈಗ
ಅಲ್ಲಲ್ಲ, ನೀವು
ಇವತ್ತು ಇವರಿಗೆ ಬಹಳಷ್ಟು ಒಮ್ಮಿಂದ ಒಮ್ಮೆಲೆ ಕಾಳಜಿ ಬಂದ್ಬಿಡ್ತಾ, ಮಹಿಳೆಯರ ಮೇಲೆ ಈ ಯೋಜನೆ ಮೇಲೆ ಪ್ರೀತಿ ಬಂದ್ಬಿಡ್ತಾ.
ಈಗ
ಇವತ್ತು
ಈಗ ಫೆಬ್ರವರಿ
ನೋಡಿ,
ಎಷ್ಟೊಂದು ಸ್ಪೆಸಿಫಿಕ್ ಆಗಿ ಕೇಳ್ತಾ
ಮತ್ತು ಮಾರ್ಚ್ ಬಗ್ಗೆ ಕೇಳ್ತಿದ್ದಾರೆ.
ನಾನು ಪ್ರೀತಿ ಬಂದಿಲ್ಲ.
ಇದ್ದೀರಲ್ಲ, ಈ ಯೋಜನೆಯನ್ನ ವಿರೋಧ ಮಾಡಿದಂತವ್ರು ನೀವು.
ಒಂದ್ ಮಿನಿಟ್ ಕೇಳ್ರಿ, ನಾನ್ ಪ್ರೀತಿ ಬಗ್ಗೆ ಮಾತಾಡಕತ್ತಿಲ್ಲ. ನಾನ್ ಕೇಳ್ತಾ ಇರೋದು ಮೇಡಮ್ ನಿಮ್ಗೆ, ನೀವೇನ್ ಮಾತು ಕೊಟ್ಟಿರಿ ಅದನ್ನ ನಡೆಸ್ಕೊಡ್ರಿ ಅಂತ ಕೇಳತ್ತೀವಿ.
ನೀವು ವಿರೋಧ ಮಾಡಿದಂತವ್ರ ಅಲ್ವಾ?
ಎಡಿಷನಲ್ ಏನು ಕೇಳಕತ್ತಿಲ್ಲ ನಿಮ್ಗೆ.
ಹೆಂಗೆ ಅಚಾನಕ್ ಆಗಿ ರಾತ್ರೋರಾತ್ರಿ ಈ ಯೋಜನೆ
ಒಂದು ಬಹಳ ಸ್ಪಷ್ಟತೆ ಐತಿ.
ಆಯ್ತು
ಮೇಲೆ ತಮ್ಗೆ ಪ್ರೀತಿ ಬರ್ಲಿಕ್ಕೆ ಕಾರಣ ಏನು?
ನೀವು ಇದು ಮೂರ್ ತಿಂಗಳಾಯ್ತು, ಯಾಕೆ ದುಡ್ಡು ಹಾಕ್ತಾ ಇಲ್ಲ? ಏನ್ ಸಮಸ್ಯೆ?
ನಾನೇನ್ ಹೇಳ್ತಾ ಇದ್ದೀನಿ
ಫೆಬ್ರವರಿ
ಸರ್ಕಾರದ ಕಡೆ ಹಣಕಾಸಿನ ಕೊರತೆ ಐತೆ, ಏನಾದ್ರೂ ತೊಂದರೆ ಐತಾ?
ನಿಮ್ಗೆ ನೋಡಿ, ಸರ್ಕಾರ ಸರ್ಕಾರ ನೋಡಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಅದನ್ನ ಕ್ಲಾರಿಫಿಕೇಶನ್ ಮಾಡ್ರಿ. ಈಗ
ಪರ್ಟಿಕ್
ಮಹೇಶ್
ನೀವು
ಪರ್ಟಿಕ್ಯುಲರ್ ಆಗಿ
ಹಣಕಾಸಿನ ಕಡೆ ತೊಂದರೆ ಇದ್ರೆ ಹೇಳ್ರಿ, ನಮ್
ನೀವು ಅಲ್ಲಿ ನನ್ನನ್ನು
ಹೇಳ್ತಾ ಇದಾರೆ ಅವರು.
ಕಡೆ ಸರ್ಕಾರ ಕಡೆ
ಅರ್ಥನೇ
ಇವರೇ
ದುಡ್ಡಿಲ್ಲಪ್ಪ,
ಮಾಡ್ಕೊಳ್ತಾ ಇಲ್ಲ,
ಪರ್ಟಿಕ್ಯುಲರ್ ಆಗಿ
ಬಂದ್ಮೇಲೆ ಹಾಕ್ತಾ ಅಂತ
ನನ್ನನ್ನು
ಹೇಳ್ತಾ ಇದಾರೆ ಮಾರ್ಚ್,
ಹೇಳ್ರಿ.
ನೀವು ಅರ್ಥನೇ ಮಾಡ್ಕೊಳ್ತಾ ಇಲ್ಲ.
ಶ್ರೀನಿವಾಸ್ ಶಿವ ಶೆಟ್ಟಿ,
ಫೆಬ್ರವರಿ ಮಾರ್ಚ್ ಉಲ್ಲೇಖ ಮಾಡ್ಯಾರ ಅವರು.
ಈಗ ಒಂದ್ ಒಂದ್ ಸೆಕೆಂಡ್ ಮಹಾದೇಶ್
ಅಲ್ಲ, ಪಾಪ ಮಂತ್ರಿಗಳು ಹೇಳ್ತಿದ್ದಾರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ ಅಂತ ಹೇಳಿ.
ಫೆಬ್ರವರಿ ಮಾರ್ಚ್ ಬಂದಿಲ್ಲ.
ಒಂದ್ ಸೆಕೆಂಡ್
ಸಹಾಯ ಮಾಡ್ರಿ ಬೇರೆಯವರು. ಅವ್ರ ಮಂತ್ರಿಗಳು ಯಾರು ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ.
ಆಯ್ತು, ಒಂದ್ ಸೆಕೆಂಡ್, ಯಾಕೆ ಚರ್ಚೆ ಮಾಡ್ತೀರಿ?
ಅವ್ರು ಹೇಳ್ತಾ ಇದ್ದಾರೆ ನನಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್
ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಬೆಲ್ಲ ಬೆಲ್ಲ
ಆಯ್ತು,
ದುಡ್ಡಿಲ್ಲ, ಹಾಗಾಗಿ ಅಂತ ಅವ್ರ ಮಂತ್ರಿಗಳು ಹೇಳ್ತಾರೆ.
ಬೆಲ್ಲ.
ಪಾಪ ಸಹಾಯ ಮಾಡ್ರಿ,
ಈಗ ಇಲ್ಲ ಕನ್ಫ್ಯೂಷನ್ ಬೇಡ.
ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ ನಿಮಿಷ ಸರ್, ಒಂದ್ ನಿಮಿಷ ನಿಮಿಷ
ಸಹಾಯ ಮಾಡ್ರಿ.
ಗಮನ ಸೆಳೀತಾರೆ, ಮಾತಾಡ್ಲಿಕ್ಕೆ
ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷ,
ನೀವು ಗಮನ ಸೆಳೆಸಿ ಯಾಕೆ ಎದ್ದು
ಆಗ್ತಾ ಇಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ
ಮಾತಾಡ್ತೀರಲ್ಲ ನೀವು?
ಮಾನ್ಯ ಅಧ್ಯಕ್ಷರೇ, ಸುಮ್ನೆ ಮಾನ್ಯ ಅಧ್ಯಕ್ಷರೇ, ಇದರಲ್ಲಿ ರಾಜಕಾರಣ ಬೆರೆಸಬೇಡಿ.
ಒಂದ್ ಸೆಕೆಂಡ್, ಚರ್ಚೆ ಬೇಡ ಈಗ. ಸಮೃದ್ಧಿ ಜಮನಾಥ್
ಮಹೇಶ್ ತೆಂಗಿನಕಾಯಿ ಹೇಳಿದ್ದೇನು ಅಂತ ಕೇಳಿದ್ರೆ, ನೀವು ಆನ್ಸರ್ ಮಾಡಿದ್ದೇನು ಮಾನ್ಯ ಸಚಿವರೇ? ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟಿನ ತನಕ ನಾವು ಕೊಟ್ಟಿದೀವಿ ಅಂತ ನೀವು ಹೇಳಿದ್ರಿ. I agree, ನೀವು ಸದನದಲ್ಲಿ ಒಪ್ಕೊಂಡಿದ್ರಿ. ಅವ್ರು ಹೇಳ್ತಾ ಇರೋದು ಆಗಸ್ಟ್ ತನಕ ಕೊಟ್ಟಿದ್ದೀರಿ ನೀವು ಹೇಳ್ತಾ ಇದ್ದೀರಿ, ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲಿ ನೀವು ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಎರಡು ತಿಂಗಳು ಕ್ಲಾರಿಫೈ ಮಾಡಿ. ಮುಂದಿನ ಮೂರು ತಿಂಗಳಲ್ಲಿ ಆಗಿಲ್ಲ ಅನ್ನೋ ನಮ್ಗೆ ಗೊತ್ತಿದೆ. ಆ ಎರಡು ತಿಂಗಳಲ್ಲಿ ಬಿಟ್ಟೋಗಿದ್ಯಾ ಅನ್ನೋದನ್ನ ಕ್ಲಾರಿಫೈ ಮಾಡಿದ್ರೆ ಆಯ್ತು ಅಷ್ಟೇ. ನೀವು ಇನ್ನೇನೋ ಬೇರೆ ರಾಜ್ಯದ ಹೇಳಕ್ ಹೋದ್ರೆ ನಾವು ಆ ರಾಜ್ಯದ ಹೇಳಕ್ ಹೋದ್ರೆ ನಿಮ್ಗೆ ಸಮಸ್ಯೆ ಆಗುತ್ತೆ. ಅದನ್ನ ಹೇಳ್ಬೇಡಿ. ಮೊನ್ನೆ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು, ಇನ್ನೂ ಬೆಳಕು ಚೆಲ್ಬೋದು ಅದ್ರ ಬಗ್ಗೆ. ಈಗ ನೀವು ಮಾ- ಮಾರ್ಚ್ ಮತ್ತು ಏಪ್ರಿಲ್ ಮಾತ್ರ ಹೇಳಿ ಸಾಕು.
ನೋಡಿ, ಅಲ್ಲಲ್ಲ, ಈ ಯೋಜನೆ ಅಲ್ಲಿ ನೀವು ಈ ಯೋಜನೆ ಬಗ್ಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಹಾಗಾಗ್ತಾ ಇಲ್ಲ ಅಂತ ಹೇಳಿದಂತವ್ರು
ನೋಡಿ ಮಾನ್ಯ ಅಧ್ಯಕ್ಷರೇ, ಹಿಗ್ಗಾಮುಗ್ಗಾ ಅದೆಲ್ಲ ಅಲ್ಲ.
ಆ
ಇವತ್ತು ನೀವು ಇವತ್ತು ನೀವು ಇದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಬಾಕಿಯಲ್ಲಿ ನೋಡಿ, ತಗೊಳ್ಳಿ. ಈಗ ಅವ್ರು ಹೇಳ್ತಾರೆ ಎರಡು ತಿಂಗಳು ಸ್ಕಿಪ್ ಆಗಿದೆಯಲ್ಲ, ಅದ್ರ ಬಗ್ಗೆ ಹೇಳಿ.
ಅಲ್ಲ ಅಲ್ಲ ರೀ, ನೀವೇ ಅಲ್ವಾ ಈ ವಿಚಾರ
ಅಲ್ಲ ಮಂತ್ರಿ ಈಗ
ಮಾಡ್ದಲೆ ಎರಡು ತಿಂಗಳು ವಿಚಾರಕ್ಕೆ ಇಷ್ಟೊಂದು ನೀವು
ನೀವೇ ಅಲ್ವಾ ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಹೇಳಿ ಅಂತಂದವರು?
ಆಯ್ತು ಮಾತಾಡ್ತಾರೆ,
ಆಕ್ರೋಶ ತೋರಿಸ್ತೀರಿ ಹೆಂಗೆ?
ನಿಮ್ಮ ಬುಡಕ್ಕೆ ಏನಾದ್ರೂ ಬತ್ತಿ ಇಟ್ರೆ
ಚವಾಣ್ ಸಾಹೇಬ್ ಮಾತಾಡ್ತಾರೆ.
ಗ್ಯಾರಂಟಿ ಗ್ಯಾರಂಟಿ ಯೋಜನೆಯನ್ನ ಸರಿಯಾಗಿ ಅನುಷ್ಠಾನ ಮಾಡಿ ಹೇಳ್ತಾ ಇದ್ದಾರೆ.
ನೀವೆಲ್ಲ ಹೀಗ್ ಬರ್ತೀರಾ? ನಾವು ನೀವೆಷ್ಟು ನಮ್ಮನ್ನ ಬೈ ಇದನ್ ಮಾಡ್ತೀರಾ ಅದೆಲ್ಲ ನಾವು ಕೇಳ್ಬೇಕಾ?
ಏಯ್,
ಯೋಜನೆಯ ಯೋಜನೆ ಬಗ್ಗೆ ಯಾಕೆ ಟೀಕೆ ಮಾಡ್ತೀವಿ?
ಈಗ ಒಂದೇ ಕ್ಲಾರಿಫಿ ಒಂದ್
ಗ್ಯಾರಂಟಿಯನ್ನ ಸರಿಯಾಗಿ
ಮಾನ್ಯ
ಸೆಕೆಂಡ್
ಅನುಷ್ಠಾನ ಮಾಡಲಿ.
ಸಭಾಧ್ಯಕ್ಷರೇ,
ಉತ್ತರ ಕೊಡ್ತಾ ಇಲ್ಲ, ಬೇರೆ ಬೇರೆ ಮಹಾರಾಷ್ಟ್ರ,
ಒಂದ್ ಸೆಕೆಂಡ್ ಚವಾಣ್, ಒಂದ್ ಸೆಕೆಂಡ್.
ಇಷ್ಟು ಚೆನ್ನಾಗಿರೋ ಯೋಜನೆನ
ಕರ್ನಾಟಕ ಎಲ್ಲಿ ಹೋಗ್ತೀರಿ?
ಆಯ್
ಇವರು ಎರಡು ತಿಂಗಳು ವಿಚಾರಕ್ಕೆ ಇಷ್ಟೆಲ್ಲ ಅಬ್ಜೆಕ್ಷನ್ ಮಾಡ್ತಾರೆ ಅಂದ್ರೆ ಇವ್ರಿಗೆ ಕರುಣೆನೇ ಇಲ್ಲಲ್ಲ ಅಂತ ನಂಗೆ ಬೇಜಾರಾಗುತ್ತೆ.
ಈಗ ಮಹೇಶ್ ಮಹೇಶ್ ಸಂಘ ಈಗ ಎರಡು ತಿಂಗಳ ಚರ್ಚೆ ಇರುವಂತದ್ದು.
ಇದ್ದವ್ರೆ.
ಅವ್ರು ಹೇಳ್ತಾರೆ ಆಗಸ್ಟ್ ತನಕ ಕೊಟ್ಟಿದ್ದಾರೆ, ಅದರ ಅರ್ಥ ಮಾರ್ಚ್ ಮತ್ತು ಫೆಬ್ರವರಿ ಸೇರಿಸಿ ಕೊಟ್ಟಿದ್ದೇವೆ ಅಂತ ಅರ್ಥ. ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ದಾಖಲೆ ಹೋಗಿ ಅವ್ರ ಆಫೀಸಲ್ಲಿ ಕೊಡಿ, ಅವ್ರು ತನಿಖೆ ಎನ್ಕ್ವೈರಿ ಮಾಡಿದನ್ನು ಹೇಳ್ತಾರೆ.
ಅಲ್ಲ ಅಧ್ಯಕ್ಷರೇ, ಈ ಅಧ್ಯಕ್ಷ, ಈ ಸರ್ಕಾರಕ್ಕೆ ಲೆಕ್ಕಕ್ಕೆ ಪಿಟಿ ಮಾಡ್ತಿದ್ರ ಅಂತ ಕಾಣುತ್ತೆ ನನಗೆ.
ಓಕೆ, ಆಯ್ತಪ್ಪ, ಆಯ್ತು, ಮತ್ತೆ don't don't worry.
ಯಾಕಂದ್ರೆ ಮಾರ್ಚ್ ಮತ್ತೆ ಏಪ್ರಿಲ್ ಬಿಟ್ಟು ಮತ್ತೆ ಆಗಸ್ಟಿಗೆ ಹೋಗಿದೆ. ಹಾಗಾಗಿ ಲೆಕ್ಕಕ್ಕೆ ಪಿಟಿ ಮಾಡ್ತಿದ್ರ ಅಂತ ಇವರಿಗೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒನ್ ಮಿನಿಟ್, ಒಂದ್ ಲಾಸ್ಟ್ ಒಂದು ಕ್ವಶನ್ ಐತೆ.
Samruddhi Manju
ಒಂದು, ಅವ್ರು ಇನ್ನೂ ಕೊಡ್ಲಿಲ್ಲ ಫೆಬ್ರವರಿ ಮಾರ್ಚ್. ನೀವು ಒನ್ ಮಿನಿಟ್ ಸರ್, ನೀವು ಹೇಳಕತ್ತಿದ್ದು ನಾನು ಡಾಕ್ಯುಮೆಂಟ್ಸ್ ಕೊಡ್ತೇನೆ ಅವ್ರಿಗೆ. ಫೆಬ್ರವರಿ ಮಾರ್ಚ್ ಕೊಟ್ಟಿಲ್ಲ ಅಂತ ನಾನು ಡಾಕ್ಯುಮೆಂಟ್ಸ್ ಕೊಡ್ತೇನೆ, ಆಯ್ತಾ? ಅದ್ರ ಕ್ಲಿಯರ್ ಅವ್ರು ಹೇಳ್ತಾರೆ ತಡಿ ಬಲಣ್ಣ, ಅವ್ರು ಹೇಳಿ ಹೇಳಿದ್ಮೇಲೆ ನಾನು ಕ್ಲಾರಿಫಿಕೇಶನ್ ಮಾಡ್ಲಿ. ಎರಡನೇದ್ದು, ಈಗೇನ್ ನಮ್ಗೆ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ಗೆ ಇನ್ನೂ ಕೊಟ್ಟಿಲ್ಲ. ನನಗೂ ಬಹಳ ಖುಷಿ ಐತಿ, ನೀವು ಒಳ್ಳೆ ಕೆಲಸ ಮಾಡತ್ತೀರಿ ಮಾಡ್ರಿ, ಆದ್ರೆ ಕೊಟ್ಟ ಮಾತನ್ನ ಸರಿಯಾಗಿ ನಡೆಸ್ಕೊರಿ ಅಂತೇಳಿ.
okay,
ತಿಂಗಳ ತಿಂಗಳ ನಿಮ್ಗೆ ಎರಡು ಸಾವಿರ ರೂಪಾಯಿ ಒಂದನೇ ತಾರೀಕಿಗೆ ಎರಡನೇ ತಾರೀಕಿಗೆ ಬರುತ್ತಂತ ಹೇಳಿದಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ ಮೂರ್ ತಿಂಗಳ ಬಂದಿಲ್ಲ. ಈಗ ಯಾವ ಚುನಾವಣೆನೂ ಬರಂಗಿಲ್ಲ ಸದ್ಯಕ್ಕೆ, ಅಲ್ಲಿ ಮಟ್ಟ ಇಟ್ಕೊಂಡು ಹಾಕಕ.
ಆಯ್ತು,
ಹಾಗಾಗಿ ಅದನ್ನ ಯಾವ ಟೈಮ್ ಬಾಂಡ್ ಲಿಮಿಟ್ನಾಗ ದುಡ್ಡು ಹಾಕ್ತೀರಿ ಅದನ್ನ ಕ್ಲಾರಿಫಿಕೇಶನ್ ಮಾಡಿ.
ಓಕೆ, ಹೋಗಿ ಈಗ ಅವರದ್ದು ಓಕೆ. ಸಮೃದ್ಧಿ ಮಂಜುನಾಥ್ ಉತ್ತರ ನಾಳೆ ಬರ್ತದೆ, ನಾಳೆ ಸಬ್ಜೆಕ್ಟ್ ನೋಡ್ತಕ್ಕಂಥ ಪಟ್ಟಾಣಿ ಉತ್ತರ.